ಊರಾನ ಮಂದಿ ಏನಂತಾರ ಏನಿಲ್ಲ ಅನ್ನೋ ಕಬರಿಲ್ಲ ಅನ್ನೋ ಕಬರಿಗಡಿಗೆ ಆಕೆಗೆ ಹೇಳೋರು ಕೇಳೋರು ಒಟ್ಟ ಇಲ್ಲ. ನಿಮ್ಮ ಮುದ್ದು ಹೆಚ್ಚಾಗೈತಿ ಆಕಿಗೆ, ಅದಕ್ಕೆ ಆ ಹಂಗತಿ ಮಾಡಕತ್ತಾಳ. ಒಂದಿಟ ಬರ್ರಿ, ನಿಮ್ಮ ಕಣ್ಣಾರೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತ. ನೋಡ್ರಿ ನೋಡ್ರಿ, ಈಗ ನಮ್ಮ ರಶ್ಮಿನ ಕೊಟ್ಟಿವಲ್ಲ, ಅದು ನೋಡಿ ಸೈಸಾಕಾಗವಲ್ದು ಗಾ. ಅದಕ್ಕಂತೇಳಿ ಆ ಮಾಸ್ತರ್ನ ಜೊತೆ ಹಿಂಗತಿ ಮಾಡಕತ್ತಾಳ ನೋಡಿ ಈಕಿ. ವಯಸ್ಸು ಕೇಳ್ಬೇಕಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಿ ಗಟ್ಟಲಕ್ಕವ ಹೊಡಿಯ, ಏನಂತ ಮಾತಾಡ್ತೀಯ ಮೂಳ? ನೀನ ಮನೆ ನಾಕ್ಯಾಗಿ ಹಿಂಗತಿ ಮಾತಾಡಿದ್ರೆ ಹೊರಗ್ನ್ಯಾರ ಎಟ್ಟು ಮಾತಾಡಕ್ಕಿಲ್ಲ.
ಕಣ್ಣಿ ಕಂಡಿದ್ದು ಯಾವತ್ತೂ ಸತ್ಯ ಇರಂಗಿಲ್ಲ, ಸುಮ್ಮನೆ ಇರೋವ, ನಾ ಕೇಳ್ತೀನಿ ಏನೇ ಆಗೈತೆ ಅಂತೇಳಿ.
ಅಯ್ಯೋ ಶಿವನ, ಮೊಮ್ಮಗಳು ಏನ್ ಮಾಡಿದ್ರು ಚಂದನ. ಇನ್ನೂ ನಿಮ್ ಕಣ್ ಕಾಣವಲ್ದನ? ಇನ್ನೂ ಕೇಳಿ ತಿಳ್ಕೊಬೇಕನ?
Parakka, ಏನಾಗೈತಿ ಸರ್ಗೆ?
ಅಜ್ಜ, ಇವ್ರಿಗೆ ಜ್ವರ ಬಂದ್ಬಿಟ್ಟಾವು ಪಾಪ. ಸರ್ ಅಲ್ಲಿ ಬಿದ್ದು ಬಿಟ್ಟಿದ್ರು, ನಾ ನೋಡಿನ್ಯ ಚಲೋ ಆತ. ಇಲ್ಲ ಅಂದ್ರೆ ಪಾಪ ಇವ್ರ ಪರಿಸ್ಥಿತಿ ಏನಿತ್ತೇನ. ಅಜ್ಜ ಎದ್ದ ನಿಂದ್ರಾಕ್ ಬರವಲ್ದ ಇವ್ರ ಸರ್ಗೆ, ಅದಕ್ಕೆ ಹೆಗಲ ಮ್ಯಾಗ ಕೈ ಹಾಕಿ ಕರ್ಕೊಂಡು ಹೊಂಟೀನಿ. ನೋಡಲೇ, ಈಗ ಅರ್ಥ ಆತನ, ಒಬ್ಬರ ಬಗ್ಗೆ ಏನು ತಿಳ್ಕೊಲಾರ್ದ ಹಿಂಗತಿ ಮಾತಾಡಬಾರ್ದು ಅಂತೇಳಿ. ಹರೇಕ್ ಬಂದ್ ಹುಡುಗಿ ಇನ್ನೊಬ್ರ ಮ್ಯಾಗ ಕೈ ಹಾಕೊಂಡು ಹೋಗುದಂದ್ರೇನು? ಏನತ್ತಿ ಏನಂತ ಮಾತಾಡಕತ್ತಿ ನೀನು? ನಿನಗೆ ಮಾನವೀಯತೆನೇ ಇಲ್ಲ. ಮೂಳ ಹೇಳು, ಕೈ ಹಾಕೊಂಡು ಹೋಗೋಣ ಏನು ಕೆಟ್ಟಾರಂದ್ ಬಿಡೋದನ? ಹಿಂದ ಮುಂದ ತಿಳ್ಕೊಂಡು ಮಾತಾಡೋದು ಗೊತ್ತೇ ಇಲ್ಲ. ಆ ಹುಡುಗಿ ಮ್ಯಾಗ ಟ್ಯಾಕ್ ನೀನು ಸಿಟ್ಟು? ಆ ಹುಡುಗಿ ನಿನಗೆ ಏನು ಮಾಡೈತಿ? ಅದು ಏನು ಹೊರಗಿಂದಲ್ಲ, ನಿಮ್ಮ ಅಕ್ಕನ ಮಗಳದು. ಆ ಹುಡುಗಿ ಕೂಡ ಯಾವ ಸಾಧಿಸ್ತಿ? ನಿನ್ನ ವಯಸ್ಸೇನು, ಆ ಹುಡುಗಿ ವಯಸ್ಸೇನು? ಆಕಿ ಏನು ಮಾಡ್ಯಾಳ ನಿನಗ? ಮೂಳ, ವಯಸ್ಸಾದ್ರೂ ಇನ್ನೂ ಬುದ್ಧಿ ಬರವಲ್ದು ನಿನಗ. ಇನ್ನು ಯಾವಾಗ ನಾನು ತಿಳ್ಕೊಳೋದು?
ಅಗರ್ಕ ಕರ್ಕೊಂಡು ನಡಿಯವ, ಪಾಪ ಯಾರು ಇದ್ದಂಗಿಲ್ಲ ಮನ್ಯಾಗ.
ನಿಮ್ಮ ತಮಾರಿಲ್ಲನ್ರಿ ಸರ?
ಹುಷಪ್ಪ, ಇದ್ದನ್ರಿ ನಮ್ಮ ತಮ್ಮ, ಇವತ್ತು ಹಾಸ್ಟೆಲ್ಗೆ ಹೋದ್ನವ.
ಅಯ್ಯೋ ಪಾಪ, ನಡಿವ, ಒಳ ಬಿಟ್ಟು ಬರು ನಡಿ.
ಮಾವಾರಿಗೆ ಬುದ್ಧಿ ಬೇಡನ? ನೀನು ಹಂಗ ಮಾತಾಡ್ತಿಲ್ಲ ಎತ್ತಿ. ಕಷ್ಟದಾಗಿದ್ದಾರಿಗೆ ಸಹಾಯ ಮಾಡ್ಬೇಕು. ಆಕೆನು ಒಬ್ಬಾಕೆ ಕರ್ಕೊಂಡು ಹೊಂಟಿಲ್ಲ ಒಳಗ, ನಿಮ್ಮ ಅವನು ಹೊಂಟಿಲ್ಲನ? ನಡಿ ನಡಿ, ಮೈ ತುಂಬ ದಗದಿತ್ತಂದ್ರ ಇವು ಎಲ್ಲ ಯೋಚನೆಗಳು ಎದಕ್ಕೆ ಬರ್ತಿದ್ದು? ಮೈ ತುಂಬ ದಗದಿಲ್ಲ, ಅದಕ್ಕೆ ಇಂಥ ಕೆಟ್ಟ ಆಲೋಚನೆಗಳು ನಿನ್ನ ತಲೆ ಬರ್ತಾವ. ಮಕ್ಕಳಿಗೆ ದಗದ್ ಹತ್ತಿದ್ರ ಇಂಥದೆಲ್ಲ ಮಾತಾಡ್ತಿದ್ದಿಲ್ಲ. ಮೂಳ ನಡಿ.
ನಿಮ್ಮ ಹೆಂಡ್ತಿನ ಕರ್ಕೊಂಡ್ ಬಂದಿಲ್ಲನ್ರಿ ಮಾಸ್ತರ?
ಅಜ್ಜ, ಅವ್ರ ಲಗ್ನನ ಆಗಿಲ್ಲ, ನೀ ಹೆಂಗ್ ಕೇಳಾಕತ್ತಿ?
ಓ ಹೌದನ, ನಿಮ್ಮ ತಾಯಿಯರು ಯಾರು ಇಲ್ಲನಪ್ಪ?
ನನಗಂತೆ ಈ ಜಗತ್ನ್ಯಾಗ ನಮ್ಮ ತಮ್ಮನ ಬಿಟ್ರೆ ಯಾರೂ ಇಲ್ರಿ.
ಓ, ಪಾಪ, ಇಂಥ ಪರಿಸ್ಥಿತಿಯಾಗ ಏನ್ ಮಾಡ್ಬೇಕು? ಪಾರವ್ವ, ಜ್ವರ ಭಾಳ ಜೋರದಾವು, ಹೋಗಿ ಆ ಮಲ್ಲೆ ಡಾಕ್ಟರ್ನ ಕರ್ಕೊಂಬರ್ತೀನಿ. ನೀನು ಒಂದೀಟ ಗಂಜಿ ಮಾಡವ್ವ.
ಏ ಬ್ಯಾಡ್ರಿ ಅಜ್ಜಾರ, ಮನ್ಯಾಗ ಗುಳಿಗೆ ಅದಾವ, ತೊಗೊಂಡು ಮಕ್ಕೊಂದೆ ಅಂದ್ರೆ ಆರಾಮ ಆಕ್ಕೀನಿ ರೀ. ಬ್ಯಾಡ್ರಿ, ನಿಮ್ಗೆ ಯಾಕೆ ತೊಂದ್ರೆ?
ಏ ತೊಂದ್ರೆ ಏನ್ ಬಂತ್ರಿ, ಆಜು ಬಾಜುದಾರು ಅಂತ ಎದಕ್ಕಿರ್ತಾರ, ಮತ್ತೆ ಇಂಥದ್ರಾಗ ಆಗ್ಲಿಕ್ಕ ನಿನ್ನೆಂತ್ರಾಗ ಆಗುದು. ಸುಮ್ಮಿರ್ರಿ ಸರ್, ಇಟ್ಟು ಜ್ವರ ಅದಾವು. ಹಾಂ, ಜ್ವರದಾಗ ಹಂಗ ಮಕ್ಕೊಂತಾರನ. ಹಾಂ, ಡಾಕ್ಟರ್ನ ಕರ್ಕೊಂಬರ್ತೀನಿ ತಡ್ರಿ. ಪಾರವ್ವ, ಒಂದಿಟ್ಟ ಗಂಜಿ ಮಾಡಿ ಹೋಗಿ ನೀನು.
ನನ್ನ ಸಂಬಂಧ ನಿಮಗೆಲ್ಲ ತೊಂದ್ರೆ.
ಸರ್ ತೊಂದ್ರೆ ಅಂತೇಳಿ ಅದಕ್ಕಂತೀರಿ? ಅಕ್ಕಿ ಗಂಜಿ ಮಾಡ್ಬೇಕಿತ್ತು, ಅಕ್ಕಿ ಅದು.
ಆದರೂ ಪಾಪ ನಿಮಗೆ ನನ್ನಿಂದ ತೊಂದ್ರೆ ಆತು.
ಸರ್ ನೀವು ತೊಂದ್ರೆ ಪಂದ್ರೆ ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಹಾಂ, ಮನುಷ್ಯಾಗ ಮನುಷ್ಯ ಆಗ್ಲಾರ್ದ ಏನ ಮನುಷ್ಯಾಗ ಮರ ಹಾಕತ್ತನ್ರಿ?
ಅಲ್ಲೇ ಬಿಳೆ ಡಬ್ಬಿ ಐತೆ ನೋಡ್ರಿ ಕೆಳಗೆ, ಅಲ್ಲಿ ಅದಾವ್ರಿ ಅಕ್ಕಿ.
ತಡಿ ಸರ್, ಒಂದು 2 ನಿಮಿಷ ಮಾಡ್ಕೊಂಬರ್ತೀನಿ. ಅಯ್ಯೋ ಶಿವನ, ಪಾಪ ಬಾಂಡೆ ಸತಿ ಕಡೆ ತಿಕ್ಕಿಲ್ಲ. ಈ ಒಂದು 2 ಬಾಂಡೆನಾರು ತಿಕ್ತಂತಡಿ. ಪಾಪ ಗಂಡು ಮಕ್ಳ ಮನಿ ಎಲ್ಲಾನು ಸರ ಮಾಡ್ಕೋಬೇಕಲ್ಲ. ಈ ಬರ್ಸನ್ ಕಟ್ಟಿ ಇದನ್ನ ಒಂದಿಟ್ಟು ಸ್ವಚ್ಛ ಗೊಳಿಸಿಬಿಡ್ತೀನಿ.
ಏ ಇದೇನೋ ಡಾಕ್ಟರ ನೀನು ಕ್ಯಾಕಸ್ಕೊಂತ ಕೆಂಪ್ಕೊಂತ? ಅಲ್ಲ, ಡಾಕ್ಟರ್ ಆಗಿ ನೀನ ಹಿಂಗತಿ ಮಾಡಿದ್ರೆ ಹೆಂಗು?
ಏ ಅಜ್ಜಾರ, ಡಾಕ್ಟ್ರ್ ಆದ್ರೆ ಕೆಮ್ಮು ನೆಗಡಿ ಜ್ವರ ಬರಬಾರ್ದು ಅನ್ನೋದೈತನ? ಯಾಕೆ ಡಾಕ್ಟ್ರ್ ಅಂದ್ರೆ ನಾವು ಮನುಷ್ಯರಲ್ಲನ?
ನಿನ್ನ ಜಡ್ಡ ನೀನು ಕಡಿಮೆ ಮಾಡ್ಕೊಂಡಿಲ್ಲ ಅಂದ್ರ ಮಂದಿ ಜಡ್ ಹೆಂಗ್ ನೋಡ್ತೀವ ಡಾಕ್ಟರ?
ನಾ ಡಾಕ್ಟ್ರ್ ಅದಾವ ಹೇಳ್ತೀನಿ ಕೇಳ್ರಿ ಇಲ್ಲಿ. ಈ ನೆಗಡಿ ಜಡ್ಡು ಒಟ್ಟ ಲಘುಕ ಸರಿಯಂಗಿಲ್ರಿ. ಅದು ಬಿಡ್ರಿ, ಈಗ ಪೇಷಂಟ್ ಯಾರು?
ಇಲ್ಲಿ ಮಾಸ್ತರ್ ಅದಾರ ನೋಡಪ್ಪ ಇವ್ರ. Parakka ಬಾಬಿ, ಇಲ್ಲೇ ಒಂದಿವ್ಸ ಬಿಸಿನೀರು ತಗೊಂಬ, ಇಂಜೆಕ್ಷನ್ ಅದು ಮಾಡ್ತಾರ ಡಾಕ್ಟರ್.
ಹ್ಞೂ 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 ಜ್ವರ ಜೋರದು, ಮಸ್ತ್ ಕೇರ್ಯಾವ ಜ್ವರ. ಅದಕ್ಕೆ ತಲೆ ಸುತ್ತು ಬಂದು ಬಿದ್ದುಬಿಟ್ರ. ಇಂಜೆಕ್ಷನ್ ಏನು ಬ್ಯಾಡ್ರಿ, ಜ್ವರ ಇದ್ದಾಗ ಇಂಜೆಕ್ಷನ್ ಮಾಡಬಾರ್ದು. ಗುಳಿಗೆ ಕೊಡ್ತೀನಿ, ಸ್ಟ್ರಾಂಗ್ ಅನ್ ಗುಳಿಗೆ. ಹಾಂ, ಅದನ್ನು ಗುಳಿಗೆ ಕೊಡ್ರಿ, ಗಂಜಿ ಕೊಟ್ಬಿಟ್ಟು ಗುಳಿಗೆ ಕೊಟ್ಬಿಡ್ರಿ ಅವನ್ನ.
ಇಂಜೆಕ್ಷನ್ಗೆ ಜಡ್ಡು ಲಘು ಸರಿತಿತ್ತು, ಇಂಜೆಕ್ಷನ್ ಮಾಡಿಬಿಡ್ಬೇಕಿತ್ತು ಡಾಕ್ಟರ್.
ಅಜ್ಜಾರ, ನಾ ಡಾಕ್ಟ್ರ, ನೀವು ಡಾಕ್ಟ್ರ್ ರೀ.
ಅಜ್ಜ ನೀ ಸುಮ್ಮನಿರು, ಅವ್ರಿಗೆ ಗೊತ್ತಿರುತ್ತೆ.
3 ಹೊತ್ತು ಇವನ್ನ ತಗೋರಿ. ತೊಗೊಂಡು ಇನ್ನು ಜ್ವರ ಕಡಿಮೆ ಆಗ್ಲಿಕ್ಕಂದ್ರೆ ಸಲೈನ್ ಹಚ್ಚುನಂತ. ಹಾಂ, ಸಲೈನ್ ಪೈಲೈನ್ ಏನು ಬ್ಯಾಡ್ರಿ. ಸಲೈನ್ ಹಚ್ಕೊಂಡ್ ಮಕ್ಕೊಂಡೆ ಅಂದ್ರೆ ನಂದು ಮಾಡೋರು ಯಾರು?
ಡಾಕ್ಟ್ರ ಹಂಗ್ಯಾಕಂತೀರಿ, ಯಾರು ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ನಾವ್ ಅದೀವಿ. ಹಾ, ನಾವ್ ನೋಡ್ಕೊಂತೀವಿ.
ಹ್ಞೂ ಸರಿ, ಇನ್ನು ಬರೋಣ ರೀ ಹಿರಿಯರ. ಫೀಸು
ನಾ ಕೊಡ್ತೀನಿ ನಡಿಯೋ.
ನಾ ಕೊಡ್ತೀನಿ ತಡ್ರಿ.
ಏ ಇಂಥ ಜ್ವರದಾಗ ಏನು ಇದು ಮಾಡ್ತೀರಿ, ನೀವು ಆರಾಮ್ ತಗೋರಿ. ಹುಷಾರಾಗಿ ಹೋಗಪ್ಪ ಡಾಕ್ಟರ. ಕೆಂಪ್ಕೊಂತ ಕ್ಯಾಕಸ್ಕೊಂತ ಮತ್ತೆ ನಡುವ ಬಿಜ್ಗಿದ್ದಿ ನೀನು. ಮತ್ತೆ ನೀನ್ ಯಾಕೆ ಹಿಡಿಯಾಕ 10 ಮಂದಿ ಬರೋದಾದಿತ್ತು, ಹುಷಾರಾಗಿ ಹೋಗು ನೀನು. ಗಾಳಿಗ ಜೋರ ಗಾಳಿ ಬಿಡ್ತಂದ್ರ ಗಾಳಿಗೆ ಹಾರಿ ಹೋಗುವಂಗದಿ. ಯಾ ಸೀಮಿ ಡಾಕ್ಟರ ಏನ?
Parakka ಹೋಗಿ ಗಂಜಿ ಮಾಡಿಯಾ ಪಾಪ, ಅದನ್ನ ಕೊಡು ಕುಡಿಯೋಲ್ರಕ್ಕ.
ಹ್ಞೂ ಅಜ್ಜ, ಮಾಡೀನಿ.
ಏ ಚದರ್ ಎಲ್ಲಿದಾವು ಪಾಪ, ಎಟ್ಟು ನಡ್ಗಾಕತ್ತೀರಿ?
ಏ ಇನ್ನು ನಿಮಗೆಲ್ಲ ಯಾಕೆ ತೊಂದ್ರಿ ರೀ? ಅಲ್ಲ, ಈ ನಿಮ್ಮ ಕೈಲಿ ಸೇವಾ ಮಾಡಿಸ್ಕೊಳೋದಾತ್ ನಾನು.
ಏ ಅದನ್ನೆಲ್ಲ ಇಟ್ಕೋಬೇಡ್ರಿ. ಹಾಂ ಹಾಂ ಹಿಂಗೆಲ್ಲ ಒಬ್ರಿಗೊಬ್ರು ಆಗ್ಬೇಕು. ಹಿರಿಯರು ಅನ್ನೋಂಗಿಲ್ಲ, ಕಿರಿಯರು ಅನ್ನೋಂಗಿಲ್ರಿ. ಹಾಂ ಹಾಂ ನೀವು ಅದು ಯಾವುದು ಈ ತಲೆಗೆ ಇಟ್ಕೋಬೇಡ್ರಿ. Parakka ಗಂಜಿ ತಗೊಂಬಾಬಿ, ಗುಳಿಗೆ ಕೊಡಾಕ್ ಬರ್ತತಿ.
ಹಾಕೊಂಬನ್ನಿ ಅಜ್ಜ.
ಗಂಜಿನ ಯಾರಾದ್ರೂ ವಾಟೆದಾಗ ಹಾಕೊಂಬರ್ತಾರ ಬಿ, ಆಟು ಗೊತ್ತಾಗಂಗಿಲ್ಲನ Parakka ನಿನಗೆ?
ಅಜ್ಜ, ಇವ್ರ ಮನ್ಯಾಗ ಹಿರಿಯ ಗಂಗಾಳದಾವ ಬಿಟ್ರ ಸಣ್ಣ ಸಣ್ಣ ಇವು ಬಾಟ್ಲಿ ಇಲ್ಲ ಇಲ್ಲ, ಅದಕ್ಕೆ ಇದ್ರಾಗ ಹಾಕೊಂಬಂದೆ ಗಂಗಾಳದಾಗ ಆರಿಸಿ.
ಓ ಹೌದನವ, ಗಂಜಿ ತಗೋ ಅಂತ ಕೊಟ್ಟು ಬಿಟ್ರೆ ಆತನವ. ಪಾಪ ಅವ್ರ ಪರಿಸ್ಥಿತಿ ಗಂಭೀರ ಐತಿ, ನೀನ ಒಂದಿಟ್ಟು ಕುಡ್ಸವ. ಪಾಪ ಅವ್ರಿಗೆ ಎದ್ದು ಕುಂದ್ರಕ್ ಆಗಂಗಿಲ್ಲ.
ಅಜ್ಜರ ಪರವಾಗಿಲ್ರಿ, ನಾನು ಕುಡಿತೀನಿ ತಗೊಳ್ರಿ.
ನಿಮ್ಗೆ ಹೇಳಕ್ ಆಗಂಗಿಲ್ಲ, ಹೆಂಗ್ ಕುಡಿತೀರಿ? ಪರವಾ ಕುಡ್ಸವ.
ಸಾಕ್ರಿ ನನಗೆ.
ಗುಳ್ಗಿ ಕೊಟ್ಟು ಬಿಡವ ಅವ್ರಿಗೆ.
ಸರ್, ಗುಳಿಗೆ ತಗೊಳ್ರಿ.
ಅಯ್ಯಪ್ಪ ದೇವ್ರೆ.
ಗುಳ್ಗಿ ತಗೊಂಡಿರಲ್ಲ, ಚಂದಾಗ ನಿದ್ದೆ ಮಾಡ್ರಿ. ಹಾ, ಬೆವ್ರು ಬಂದು ಜ್ವರ ಎಲ್ಲ ಕಿತ್ತು ಬಡ್ದು ಹೋಗ್ಬಿಡ್ತತಿ. Parakka ಪಾಪ ಇವ್ರ ಮನ್ಯಾಗ ಯಾರು ಇಲ್ಲವ ನೋಡ್ಕೊಳಕ, ಒಂದ್ 2 ದಿನ ಸರಿಗೆ ಊಟ ತಂದು ಕೊಡ್ರಿ.
ಅಯ್ಯೋ ಅಜ್ಜರ ಬ್ಯಾಡ್ರಿ, ನಾ ಮಾಡ್ಕೊತೀನಿ ನೋಡ್ರಿ.
ಏ ಏನೋ ನಿಮ್ಗೆ ಗೊತ್ತಾಗತ್ತ, ಸುಮ್ ಕುಂದ್ರಿ.
ಅಜ್ಜ, ಮತ್ತು ಈಕಿ ಹನುಮ ಒಂದು ಮನೆಗೆ ಹೋಗ್ಬೇಕಿತ್ತು. ಆಕಿ ಲಗ್ನ ಐತಲ್ಲ, ಅದಕ್ಕೆ ಬಳಿ ಅದು ಇಡ್ಸ್ಕೊಳಕ್ ಬರ್ರಿ ಅಂತ ಕರೆದಿಲ್ಲ, ಅದಕ್ಕೆ ಹೋಗ್ಬೇಕಿತ್ತು ಅಜ್ಜ ನಾನು.
ಆಯ್ತಾಳವ, ನಾ ಇನ್ನೊಂದು ತಾಸು ಕುಂತು ಅದು ಇನ್ನೊಂದು ಗುಳಿಗೆ ಐತಲ್ಲ ಅದನ್ನ ಕೊಟ್ಟು ಬರ್ತೀನಂತ, ಹೋಗ್ ಬಾ. ಹಾ, ಮಧ್ಯಾಹ್ನದಾಗ ಕಡಿಕೆ ನಿಮ್ಮವ್ವರ ಅಡ್ಗೆ ಮಾಡ್ಕೊಂಬಂದು ಕೊಡ್ತಾಳಂತ, ಹೋಗ್ಯವ ನೀನು.
ಅಲ್ಲ, ನನ್ನಿಂದ ನಿಮಗೆ ಭಾಳ ತೊಂದ್ರೆ ಆತು, ನನಗೇನೂ ಆಗಂಗಿಲ್ಲ, ಹೋಗ್ರಿ ಅಜ್ಜಾರ ನೀವು. ಪಾಪ ನಿಮಗೆ ವಯಸ್ಸಾಗೈತಿ, ನನ್ನ ಸಂಬಂಧ ನೀವು ಯಾಕೆ ಕಷ್ಟಪಡ್ಬೇಕು?
ಏ ಕಷ್ಟ ಇಲ್ಲಿದ್ದು ಬಂತು, ಏನ್ ಕಿನ್ನಾರ ಆದ್ರೆ ಏನ್ ಮಾಡುದು? ಇಲ್ಲ, ಅದು ಇನ್ನೊಂದು ಗುಳಿಗೆ ಐತಿ, ಕೊಟ್ಟಿಂದ ನಾ ಎಲ್ಲ ಹೊಕ್ಕಿನಂತ. ಹಾ, ನಂದರ ಏನು ಹೊರಿ ಬೀರಿ ಕೆಲಸ ಇಲ್ಲ ಮನ್ಯಾಗ. ನೀ ಆರಾಮಾಗಿ ರೆಸ್ಟ್ ತಗೋರಪ್ಪ, ಆರಾಮ ಮಕ್ಕೋ.